ನಮಸ್ಕಾರ ಸ್ನೇಹಿತರೆ, Krushi Kanasu YouTube ಚಾನಲ್ಗೆ ಸ್ವಾಗತ. ಇವತ್ತಿಂದ Krushi Kanasu ವಿಡಿಯೋ ಏನಂತಾರೆ, ಸುಮಾರು ವರ್ಷದಿಂದ ಅವರು ಗಂಗಣ್ಣ ಅಂತ ಅವರು ತುಂಬಾ ಹೆಸರುವಾಸಿ ಮಾಡಿದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊತೀನಿ. ಯಾವ ತರ ಎಷ್ಟು ಹೋರಿಗಳು ಕಟ್ಟಿದ್ದಾರೆ, ಎಷ್ಟು ವರ್ಷದಿಂದ ಕಟ್ತಾ ಇದ್ದಾರೆ, ಯಾವ ತರ ಆರೈಕೆ ಮಾಡ್ತಾ ಇದಾರೆ ಅವನ್ನ ತಿಳ್ಕೊಳ್ಳೋಣ ಬನ್ನಿ. ನಿಮ್ ಪರಿಚಯ ಮಾಡ್ಕೊಳ್ಳಿ.
ಆಯ್ತು ಹೇಳಿ ಸರ್.
ನಿಮ್ಮ ಹೆಸರು, ನಿಮ್ದು ಯಾವ ಊರು?
ಗಂಗಣ್ಣ ಅಂತ, ಮಂಡಲಹಳ್ಳಿ, ಬಿಡದಿ ಹೋಬಳಿ, ರಾಮನಗರ ತಾಲೂಕು, ಜಿಲ್ಲೆ.
ಈ ಬಿತ್ತನೆ ಹೋರಿ ಸುಮಾರು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ನೀವು?
ನಾನು ಇಲ್ಲಿ ಆಲೇ ಒಂದು 40 ವರ್ಷ ಆಯ್ತು ಸರ್ ಇಲ್ಲಿಗೆ ಬಂದು. ನಮ್ದು ಹುಟ್ಟೂರು ಅರಳ್ಳಿ, ಅಲ್ಲಿಂದ ಇಲ್ಲಿಗೆ ಬಂದ್ಮೇಲೆ 40 ವರ್ಷಕ್ಕೆ ಬಂತು.
ಸರ್,
ಇಲ್ಲಿಂದ ನಾನು ಅವತ್ತಿಂದನೂ ನಾನು ಕಟ್ತಾ ಇದ್ದೀನಿ.
ನಿಮ್ದು ತಲತನದಿಂದ ಕಟ್ಕೊಂಡು.
ತಲೆ ತಲೆ ಅಂತ ನಮ್ಮ ತಾತ ನಮ್ಮ ತಂದೆ ತಾಲದಿಂದ ಇದು ಮೂರನೇ ತಲೆ.
ಮೂರನೇ ತಲೆ. ಮುಂಚೆ ಎಷ್ಟು ಕರುಗಳಿದ್ವು ಏನು?
ಮುಂಚೆ ನಾನೆಲ್ಲ ಬೇಜಾನ್ ದಿವಸ ವರ್ಷದಿಂದ ಡೈಲಿ 7-8 ಸಾಕ್ತಾ ಇರಾನೆ, ಮಾರ್ತಾ ಇರಾನೆ. ಈಗೆಲ್ಲ ರೇಟ್ ಜಾಸ್ತಿ ಆಯ್ತ ಮೇಲೆ ಕೊಂಡ ಮೇಲೆ ಕಷ್ಟ. ಅವಾಗೆಲ್ಲ 4,000 5,000 3,000 ಆಯ್ತು.
ಹೌದು.
ಫಸ್ಟ್ ಸ್ಟಾರ್ಟಿಂಗ್ ನಾನು ಊರಿಗೆ ತಗೊಂಡಾಗ ಇಲ್ಲಿ ಅವಾಗ ಬರೀ 5 ರೂಪಾಯಿಂದನೂ ಬುಟ್ಟೆ, 15 ರೂಪಾಯಿಗೆಲ್ಲ ಬುಟ್ಟೆ, 50 ರೂಪಾಯಿಗೆ ಬುಟ್ಟೆ. ಇವಾಗ ಅದೇ ಊರಿ 4 ಲಕ್ಷ 5 ಲಕ್ಷ 3 ಲಕ್ಷ ಆಗೋ ಕಾಲ ಬಂತು. ಇವಾಗ 500 1,000 ರೂಪಾಯಿಗೆ ಹೋಗದೆ. ಇವಾಗ ಕಷ್ಟ ಇದೆ ಬಡ ಒಬ್ಬೊಬ್ರು.
ಇದು ನಿಮ್ಗೆ ಅವಾಗಿಂದ ಮಾಡ್ಕೊಂಡ್ ಬಂದಿದ್ದೀರಾ ನಿಮ್ಗೆ?
ಮಾಡ್ಕೊಂಬಂದೀನಿ ಸರ್.
ಅವಾಗ ನಿಮ್ಗೆ hallikar ಅಂತ ಅವಾಗಿಂದಾನೇ ಇತ್ತ? ಇದು ಇತ್ತೀಚೆಗೆ
ನಮ್ಗೆ hallikar ಅವಾಗಿಂದನೂ hallikar ಅಂತಾನೆ ಬಂದಿದ್ದೀವಿ ಸರ್.
ಹೆಸರು ಇತ್ತೀಚೆಗೆ ಗೊತ್ತಾಗಿದ್ದು ನಮ್ಗೆ hallikar ಅಂತ.
ಹೆಸರು ಇಲ್ಲಿ hallikar ಅಂತ ನಾವು ಅವಾಗಿಂದ ನಮ್ಮ ಅಪ್ಪನ ಕಾಲದಿಂದನೇ ನಾವು ಅಲ್ಲ ಇಂತಿಂತ ಊರಿನ ತಗೊಂಡು ಭೈರಪ್ಪ ಅಂದ್ರೆ ಅರಳ್ಳಿ ಹೆಸರು ವಾಸಿಗೆ ಹೋರಿ ಭೈರಪ್ಪ ಅಂದ್ರೆ ಅವ್ರ ಮಗಾರೇ ನಾನು. ನಾವು ಅವತ್ತಿಂದ ಒಳ್ಳೊಳ್ಳೆ ಊರಿನೇ ಕಟ್ಟಿ ನಾವು ಹೆಸರು ತಗೊಂಡಿರುವಂಥದ್ದು. ಹೆಬ್ಬಾಳ್ ಫಾರಮ್ಗೆಲ್ಲ ಕೊಟ್ಟಿದ್ದೆ ನಾವು 7 ತಗೊಳಕ್ಕೆ ಅವತ್ತಿನ ಕಾಲದಲ್ಲಿ.
ನಿಮ್ಗೆ ಅವಾಗ ನಿಮ್ಮ ಅಪ್ಪರ ಕಾಲದ ಮಾಡಿದ್ರೆ ನಿಮ್ಗೆ ಅವಾಗಿಂದಾನು ಅನಿಸ್ತು.
ಆ ಅನುಭವ ನಮಗೆ ಚೆನ್ನಾಗಿದೆ. ನಮ್ಮ ಅಪ್ಪರಿಂದ ತಿರುಗಿ ಯಾವ ಕರ ತಗೊಂಡ್ರೆ ಹೆಂಗೆ ಏನು ಅಂತ ಅನುಭವ ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ನೆಕ್ಸ್ಟ್ ನೀವು ಇವಾಗ ಎಷ್ಟು ಹೋರಿಗಳಿದಾವೆ?
ಇವಾಗ ನನ್ನ ಹತ್ರ 3 ಹೋರಿ ಇದೆ. ಮೊನ್ನೆ 2 ಕೊಟ್ಬಿಟ್ಟೆ, ಒಂದು 3 ನಾಟಿ ಹಸಾವೆ ಮಾಡಿಕೊಂಡಿದ್ದೀನಿ.
ಓಕೆ. ಇವು ಎಲ್ಲಿಂದ ತಗೊಂಬಂದಿದ್ದು?
ಇವು ಇಲ್ಲೇ ಒಂದು ಹೊಸ ಕರ ಬಂದಿದ್ದು ನಮ್ಮೂರ್ ಪಕ್ಕ ಪಿಚ್ಕೊಂಡ್ರು ಪಳ್ಳಿಕೆ ಆಯಪ್ಪ ತಂದಿದ್ರು. ನಾನು ಅಲ್ಲೂ ಬರೀ ಕರ ತಗೊಂಬಂದೆ.
ಏನ್ ಹೆಸರು ಏನೋ ಇಟ್ಟಿದ್ರೆ ಇವಕ್ಕೆ?
ಅವಾಗ ಇದಕ್ಕೆ ಏನಿಲ್ಲ, ಭೈರವ ಅಂತ ಮಾಡಿಕೊಂಡಿದ್ದೀನಿ.
ಇದ್ರ ಹೆಸರು ಸರ್?
ಅಷ್ಟೇ. ಅದು ಇನ್ನ ಏನು ಮಡಗಿಲ್ಲ ಅದಕ್ಕೆ, ಇನ್ನು ಹಂಗೆ ಮಡಗಿದ್ದೀನಿ. ರಾಮ ಲಕ್ಷ್ಮಣ ಅನ್ಕೊಂಡು ಎರಡು ಚೆನ್ನಾಗ ಬಂದು ಅಂದ್ಕೊಂಡು.
ಇನ್ನೊಂದು ಇದೆಯಾ ನಿಮ್ದು?
ಇನ್ ದೊಡ್ಡವರಿಗೆ ಒಂದಿದೆ ಹಿಂದೆ.
ಅದು ಸೊ ಮನೆಗೆ ಹುಟ್ಟಿದ್ದೇನೆ.
ಅದು ಮನೇಲಿ ಹುಟ್ಟಿದೆ ಸರ್ ಅಂತ ನನಗೆ ಮನೇಲಿ ಹುಟ್ಟಿದೆ.
ಇಷ್ಟು ವರ್ಷದಾಗ ನೀವು ನೋಡ್ಕೊಂಡ್ ಬಂದಿದ್ದೀರಾ, ಇದು ಅನುಭವ ನಿಮ್ಗೆ ಯಾವ ತರ ಅನಿಸ್ತದೆ?
ನನಗೆ ಅನುಭವ ಅಂದ್ರೆ hallikar ಜಾತಿ ಒಳಗೆ ಸಹ ನೋಡಿ ಈ ತರ ಕ್ಲೀನ್ ಆಗಿ ಸಣ್ಣ ಬುಲ್ಡಿ ಆಗಿರ್ಬೇಕು, ಹಿಂಗೆ ನಾಮ ಕ್ಲೀನ್ ಆಗಿರ್ಬೇಕು, ಈ ಕಪಾಲ ಜನ್ನ ಇರ್ಬಾರ್ದು. ನೋಡಿ ಇದು ಚೆನ್ನಾಗಿ ಹುಟ್ಟಿರ್ಬೇಕು. ನೋಡಿ ಎದೆ ಗುಂಡಿಗೆ ಕಾಲು ಮತ್ತೆ ಸೊಂಟ ಕ್ಲೀನ್ ಆಗಿ ಕುದುರೆಗಿದ್ದಂಗೆ ಇರ್ಬೇಕು. ಓಡಿ ಹೊಟ್ಟೆ ಬಿಟ್ಕೋಬಾರ್ದು. ಬಿದ್ದವರಿಗೆ ಕಿವಿ ನೋಡಿ ಚೆನ್ನಾಗಿರ್ಬೇಕು, ಕೋರ್ ಸಣ್ಣಾಗಿರ್ಬೇಕು, ಚರ್ಮ ಸಿಲ್ವಾಗಿರ್ಬೇಕು. ಸಸ ಕಟ್ರೆ ಈ ಅರಬುಳ ಮಳ್ದಂಗ್ ಮಳಬೇಕು, ಮೈಲಿ ಮಳದ್ರೆ ಅವಾಗ ಅದು ಬೀದ್ದೋರಿ ಒಳ್ಳೆ ಜಾತಿ ಹೋರಿ ಅಂತ ಬರ್ತದೆ. ಇವಾಗ ಕೆಲವು ಎಮ್ಮೆ ತಮ್ಮ ಚರ್ಮ ದಪ್ಪಾಗಿರ್ತವೆ, ಅವೇನ್ ಅಂತ ಒಂದ್ ಹೊಸ ಕಟ್ಬಿಟ್ಟು ಸುಮ್ಮನೆ ನಿಂತ್ಕೋತವೆ. ಚರ್ಮ ಸಿಲ್ವಾಗಿರ್ಬೇಕು ಸರ್ ಬೀದ್ದೋರಿಗೆ ಯಾವತ್ತೂ ಚೆನ್ನಾಗಿರ್ಬೇಕು. ಕಣ್ಣು ಕಿವಿ ಎಲ್ಲ ಇದ್ದಷ್ಟು ಕರ ಅಷ್ಟೇ ಕ್ಲೀನಾಗಿ ಶುದ್ಧವಾಗಿ ಹುಡ್ತವೆ. ನಮ್ಮ ಎರಡು hallikar ಜಾತಿನೇ ಅಂತ ತಂದಿದ್ದೀನಿ. ಅದು ಎರಡಲ್ಲು ಇದು ಎರಡಲ್ಲು, ಒಟ್ಟು 8 ಲಕ್ಷ ಬಿದ್ದವು ನನಗೆ.
ಯಾವ ಊರಿಂದ ಸರ್ ತಂದಿದ್ದು ಇವನು?
ಇದು ಇಲ್ಲೇ ಪಿಚ್ಕೊಂಡ್ರು ಪಳ್ಳೆ ಅಂತ ತಗೊಂಡಿದ್ದೆ ಕರಿನೆಲೆ. ಅವತ್ತೇ 1.5 ಲಕ್ಷ ಸರ್ ಇದು. ಸಣ್ಣ ಗರ, ಒಂದ್ 10 ತಿಂಗಳ ಕರ.
ತಿಂಗಳು ಅವಾಗಿಂದ ನಿಮ್ಮ ಮನೇಲಿ ಇದೆ?
ಇದು 10 ತಿಂಗಳ ಕರ, 1.5 ಲಕ್ಷ. ಆವಾಗಿಂದನು ಸಾಕಿ ಇವಾಗ ಹಸಿಗ್ ಬಿಡಕ್ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ.
ಇದು 5 ಲಕ್ಷಕ್ಕೆ ಕೇಳವ್ರೆ, ಅದ್ 3 ಲಕ್ಷಕ್ಕೆ ಕೇಳವ್ರೆ, ಕೊಟ್ಟಿಲ್ಲ ನಾನು.
ಇವಾಗ ಎಷ್ಟಲ್ಲಾಗಿದ್ದಾವೆ ಸರ್ ಈಗ?
ಈಗ ಎರಡೆರಡಲ್ಲಿ ಬಿದ್ದಾವ ಸರ್.
ಹಾಂ, ಈ ಬಿತ್ತನೆವರೆಗೆ ಬಿಡೋದು ಎಷ್ಟು ಅಲ್ಲಿಗೆ ಬಿದ್ದರೆ ಬೀಳುತ್ತೆ?
ಎರಡಲ್ಲಿ ಬಿದ್ದ ಮೇಲೆ ಬಿಟ್ರು ಚಂದ ಸರ್.
ಹಾಂ ಹಾಂ.
ಯಾಕೆಂದ್ರೆ ಎಲ್ಲಾಗತ್ತು ಮುಂಚೆ ಬಿಟ್ರೆ ಕರ ಎಳಸು ನಂಜೋರ ಬಿಡ್ತವೆ.
ಹ್ಞೂ
ಅವು ನಾಲ್ಕಲ್ಲ ಆರಲ್ಲ ಆಗೋತ್ತು ನಿಂತೋಯ್ತವೆ, ಹಸ ಕಟ್ಟಕ್ಕಾಗಲ್ಲ.
ಹ್ಞೂ
ಎರಡಲ್ಲಿ ಬಿದ್ದಿ ಸಮ ಹುಟ್ಟ ಮೇಲೆ ಬಿಟ್ರೆ ವಯಸ್ಸ ಚೆನ್ನಾಗ್ ಬರ್ತದೆ, ಹಸ ಕಟ್ಟಕ್ ಚೆನ್ನಾಗಿರ್ತದೆ. ಕಡೆ ಬಿದ್ರೆ ಹೊಸ ಚೆನ್ನಾಗ್ ಕಟ್ತವೆ ಅನ್ನೋ ಒಂದು ಖುಷಿಗೆ ಸಾಕಿ ನಾವು ಬಿಡ್ಬೇಕು ಸರ್.
ಇವಾಗ ನಿಮ್ದು ಇನ್ನೊಂದು ಓರಿ ಇದೆಯಲ್ಲ, ಇದುವರೆ ಎಷ್ಟು ಕರುಗಳು ಚೆನ್ನಾಗಿ ಹುಟ್ಟಿದಾವೆ?
ಇನ್ನೊಂದು ಕರ ಚೆನ್ನಾಗ್ ಹುಟ್ಟಾವ ಸರ್. ಅದಕ್ಕೆ ಇಲ್ಲ ಅಲ್ಲಿ ನಮ್ಮಳ್ಳಿಲಿ ಎಲ್ಲ ಇವಾಗ ಕರ್ಸ್ಕರನು 30,000 40,000 ಮಾಡ್ಕೊಂಡವ್ರೆ. ಒಂದ್ ಓರ್ಗರನು 50 60ಕ್ಕೆಲ್ಲ ಮಾಡ್ಕೊಂಡವ್ರೆ. 3 ತಿಂಗಳು 6 ತಿಂಗಳು ಕರ ಎಲ್ಲ ಸರ್. ಇನ್ನ ಇವ್ ಕರ ಬಿದ್ದಿಲ್ಲ, ಬಿಟ್ಟಿದೀನಿ. ಇನ್ನ 3 ತಿಂಗಳು 4 ತಿಂಗಳು ಬೇಕು ಸರ್ ಇವು ಕರ ಬೀಳ್ಬೇಕಾದ್ರೆ. ಈಗ ಹೊಸ್ದಾಗ್ ಬಿಟ್ಟಿರೋದನ್ನ ಅಲ್ಲಿ ಬಿದ್ಮೇಲೆ
ಓಕೆ. ಸುತ್ತಮುತ್ತ ಇಲ್ಲಿ ಓರಿ ಬರ್ತಾ ಇರ್ತಾರೆ.
ಬರ್ತವೆ ಸರ್. ದೂರದಿಂದ ಕರುಗಳು ಒಳ್ಳೆ ಓರಿ ಅನ್ಬಿಟ್ಟು ಇವಾಗ ಟೆಂಪೋದಲ್ಲಿ ಮಾಡ್ಕೊ ಬರ್ತಾರೆ. ನಾವು 500 ರೂಪಾಯಿ ರೇಟ್ ಮಾಡಿದೀನಿ. ಅವರು ಟೆಂಪೋದಲ್ಲಿ ಬಾಡಿಗೆ ಕೊಟ್ಕೊಂಡ್ ಬರ್ತಾರೆ ಬಿಟ್ಟು 500 ರೂಪಾಯಿ ಮೇಲೆ ಬೇಡ ಅಂತ ಇಸ್ಕೊಳಲ್ಲ ಸರ್.
ಈ ಕಾಲದಾಗೆ ಏನಂದ್ರೆ ಹಳ್ಳಿ ಕಾರು ಹಂಗಿರ್ಬೋದು ಹಿಂಗಿರ್ಬೋದು, ನೀವು ಇಷ್ಟು ಅನುಭವದಾಗೆ ಹಿಂಗ್ ನೋಡಿ ಒಂದು ನೋಡಿದ ತಕ್ಷಣ ಹೇಳ್ತೀರಾ ಹಿಂಗಿರ್ಬೋದು.
ನಾನ್ ಜನಕ್ಕೆ ಅದೇ ಹೇಳೋದು, ಒಳ್ಳೆ ರಸ ಮಡಿಕೊಳ್ಳಿ, ಒಳ್ಳೆ ಓರಿ ಬಿಡಿಸಿ, ಒಳ್ಳೆ ತಳಿ ಬಿದ್ದ ಕರ ಬಿಟ್ರೆ 6 ತಿಂಗಳಿಗೆ ಒಂದೊಂದ್ ಲಕ್ಷ ರೂಪಾಯಿ ಆಗೋ ಕಾಲ ಬಂದದೆ. ಇವತ್ತು ಒಂದ್ ಸೀಮೆ ಹಸ ಅಂತ ಹೋಗ್ತಾ ಇರ್ತೀರಾ, 1 ಲಕ್ಷ ರೂಪಾಯಿ ಕೊಟ್ಟು ಒಂದ್ ಬೆಳಗ್ಗೆ ಹೊತ್ತು ಸಾಯಂಕಾಲ ಹೊತ್ತು ಒಂದ್ 3 ತಿಂಗಳು ಕರೀತದೆ, ಆಮೇಲೆ ಈಟಿಗೆ ಬರ್ತದೆ, ಅದ್ ನಿಂತೇ ಹೋಗಿರ್ತದೆ. ಒಂದು ಎದೆ ತೋಟ ಹೋಯ್ತು, ಬಾವು ಹೋಯ್ತು, ಅದು 20,000 30,000 ಮಾರ್ಕೊಳಕ್ ಹೋಯ್ತೀರಾ. ಅದೇ ಒಳ್ಳೆ ಒಳ್ಳೆ ನಾಟಿ ಹಸ ತಂದ್ ಮಡಿಕೊಂಡು ಒಳ್ಳೆ ಓರಿ ಬಿಡ್ಸಿ ಒಳ್ಳೆ ಕರ ಬಿದ್ರೆ 6 ತಿಂಗಳಿಗೆ ಒಂದೊಂದ್ ಲಕ್ಷ ರೂಪಾಯಿ ಇವತ್ತು ಕರ ಮಾರ್ತಾವ್ರೆ. ಒಳ್ಳೆ ಪ್ರಾಫಿಟ್ ಅದೇ. ಜನ ಅದನ್ನ ಅರ್ಥ ಮಾಡ್ಕೊಂಡು ಒಬ್ಬನಿಗೊಬ್ಬನ ಅದು ಹುಮ್ಮಸ್ ಮಾಡ್ಕೊಂಡು ಅವ್ರ ಮನ್ಸಲ್ಲಿ ಬರ್ಬೇಕು ಸರ್.
ಅಂದ್ರೆ ಜನ ಏನಾಯ್ತು,
ನಾವ್ ಹೇಳೋದಲ್ಲ.
ಅಲ್ಲ ಜನಗಳ ಮನ್ಸ್ನಾಗ ಏನಾಗ್ಬಿಟ್ಟಂದ್ರೆ,
ಈಗ ಅವನು ಒಂದ್ ಕರ ತಂದ 1 ಲಕ್ಷಕ್ಕೆ ಮಾರಿದ್ನಲ್ಲ, ನಾವು ತಂದ್ ಮಾರೋಣ ಅನ್ನೋದು ಅವ್ರಲ್ಲಿ ಹುಟ್ಟಬೇಕು ಸರ್. ಆಗ ಹಳ್ಳಿಕಾರ್ ತಳಿ ಉಳಿತದೆ.
ಹೌದು, ಜನ ಏನ,
ಈಗ ಅದೇ ನಮ್ ಸರ್ಕಾರದವ್ರು ಏನ್ ಮಾಡೋರಂದ್ರೆ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ.
ಹೌದು
ಈಗ ಒಂದು ಯಾರ ಎಲ್ಲ ದೂರ ತಡೆಯಪ್ಪ ಒಂದ್ ಹಸಿಗೆ ಈಟ್ ಹಾಕಿ ಸರ್ ಡಾಕ್ಟರ್ಗೆ ಅಂದ್ರೆ ಅವ್ರು ನಾಟಿ ಹಸಿಂದ ಹಾಕಲ್ಲ, ಸೀಮೆ ಹಸಿಂದ ಹಾಕಿರ್ತಾರೆ.
ಹೌದು, ಸೀಮೆ ಹಸಿಂದೆ ಹಾಕೋದು.
ಆ ಯಾರ ಯಪ್ಪ ಹಸ ತಗೊಂಡ್ ಹೋದಾಗ ಒಳ್ಳೆ ಹಸ ತಂದಿ ಕಡೆ ಈಜ್ದಾಗ ಸೀಮೆ ಹಸ ಕರ ಇದ್ದಿರ್ತದೆ.
ಹ್ಮ್
ಅವಾಗ ಅವ್ರ ಮನೆ ಹಾಳಾಯ್ತದ, ಒಂದ್ ವರ್ಗಾರ ಬೇರೆ ಕೇಳೋರಿಲ್ಲ. ಅದಕ್ಕೆ ಒಳ್ಳೆ ತಳಿ ಅನ್ನೋದು ಹುಡಿಕೊಂಡು ಜನ ಇವಾಗ ಬುದ್ಧಿವಂತರಾಗ್ಬಿಟ್ಟವ್ರೆ.
ಹ್ಮ್
10 ಮೈಲಿ ಒಳ್ಳೆ ಓರಿ ಅದನ್ನ ಟೆಂಪೋ ಮಾಡ್ಕೊ ಬಂದು ಇವತ್ತು ಓರಿ ನೋಡಿ ಬುಡ್ಸ್ಕೊಂಡು ಹೋಗುವಂತ ಜನ ಅವ್ರು ಸರ್. ಇವತ್ತು 3 ತಿಂಗಳು 6 ತಿಂಗಳು ಕರಿಗೆಲ್ಲ ಒಂದೊಂದ್ ಲಕ್ಷ 1.5 ಲಕ್ಷಕ್ಕೆ ಮಾರ್ತಾವ್ರಿ ಇವತ್ತು ಆಲೆ ಹುಟ್ಟಿರೋ ಕರುಗಳು.
ಹೌದು.
ಅದಕ್ಕೆ ಜನ ಒಳ್ಳೆ ಓರಿ ಎಲ್ಲವೇ ಅಲ್ಲಿ ಹೋಗಿ ಲೈಕ್ ಮಾಡ್ತಾರೆ ಇವತ್ತು
ನಮ್ ಜನಗಳು ಏನಾಗ್ಬಿಟ್ಟಿದೆ ಅಂದ್ರೆ ಹಳ್ಳಿಕಾರಲ್ಲಿ ಪ್ರಾಫಿಟ್ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ.
ಅಂತ ತಿಳ್ಕೊಂಡವ್ರೆ. ನಾವು ಸಹ ಈ ಬಸಪ್ಪನ್ ಕಟ್ಟಿ ಮನೆಯೆಲ್ಲ ಅದ್ರದ್ದೇ ಕಟ್ಟಿದ್ದೀನಿ ನಾನು.
ಹೌದು.
ಯಾಕೆಂದ್ರೆ ನಾನು ಇಲ್ಲ ಅಂತ ಹೇಳಲ್ಲ, ಬಸಪ್ಪನಿಂದ ಬದುಕಿದ್ದೀನಿ. ನಾನು 3 ಜನ ಮಕ್ಕಳು ಓದಿಸಿದೀನಿ, ಮದುವೆಗಳು ಮಾಡಿದ್ದೀನಿ, ಬೋರ್ ಹಾಕ್ಸಿದೀನಿ, ಅವರಿಂದ ಬದುಕಿದೀನಿ ಸಹ ಇಲ್ಲ ಅಂತ ನಾವ್ ಹೇಳಲ್ಲ. ಬಸಪ್ಪನಿಂದ ಈ ಮನೆಯೆಲ್ಲ ಪೂರಾ ಬಸಪ್ಪನ ದುಡ್ಡೆ ತಂದಿ ಸಾಕಿ ಮಾರಿ ಕಟ್ಸಿದ್ದೀನಿ ನಾನು.
ಅದೇ ಎಲ್ಲ ಜನಗಳು ಏನಂತಾರೆ, ಇದ್ರಲ್ಲಿ ಏನು ಆಗಲ್ಲ ನಮ್ಗೆ.
ಪ್ರಾಫಿಟ್ ಐದೆ ಸರ್, ಅದೇ ಮಾಡಿರೋನು ಗೊತ್ತು ಪ್ರಾಫಿಟ್ ಅದೇ ಸರ್, ಇಲ್ಲ ಅಂತ ನಾನು ಹೇಳಲ್ಲ.
ಹೌದು.
ಇವಾಗ ನಾನೇ ಇದನ್ನ ಕರ ತಂದೆ, 1.5 ವರ್ಷ 2 ವರ್ಷಕ್ಕೆ ಗೊತ್ತು, 1,30,000 ಕೊಟ್ಟು ಸಾಕ್ತಿ.
ಹ್ಮ್
ಈಗ 5 ಲಕ್ಷಕ್ಕೆ ಕೇಳಿದ್ರು, ಪ್ರಾಪರ್ಟಿ ಎಷ್ಟಿದೆ?
ಹೌದು ಹೌದು.
ಈಗ ಅದನ್ನ ತಂದೆ 1 ಲಕ್ಷ ಕೊಟ್ಟು 3 ಲಕ್ಷಕ್ಕೆ ಕೇಳಿದ್ರು.
ಇವತ್ತೇನು ನಮ್ಗೆ ಬಸಪ್ಪ ಅನ್ಯಾಯ ಮಾಡ್ತಾನ, ಒಂದ್ ಹೆಸರು ಬತ್ತು, ಒಳ್ಳೆ ಸಾಕಿದ್ವಿ, ಸಾಕ್ಬೇಕು ಸರ್. ಒಳ್ಳೆ ತಿಂಡಿಯಾಗಿ ಸಾಕಿ ಅವು ಚೆನ್ನಾಗಿ ಸಾಕಿದ್ರೆ ಒಂದ್ ಅನುಭವ ಬಂದ್ರೆ ಅವಾಗ ದುಡ್ಡು ದುಡ್ಡು ಬೆಳೀತದೆ, ಅವಾಗ ಖುಷಿ ಬರ್ತದೆ.
ಯಾವ್ದೇ ಆಗ್ಲಿ ಒಂದು ಅನುಭವ ಆಗ್ಬೇಕು.
ಈಗ 1 ಲಕ್ಷಕ್ಕೆ ಕರ ತಂದು 2 ಲಕ್ಷಕ್ಕೆ ಮಾರದ ಅಂದ್ರೆ 1 ಲಕ್ಷ ಮನೆಗ್ ಬಂಡವಾಳಕ್ಕೆ ಮಾಡ್ಕೊ, ಇನ್ನೊಂದ್ ಲಕ್ಷ ಕೊಡು, ಇನ್ನೊಂದ್ ಕರ ತಗೋಬಾ, ಸಾಕ್ರೆ ಅಲ್ಲೇ ಬೆಳೆಸ್ಕೊಂಡು ಹೋಗ್ಬೋದು ಸರ್. ಅದು ಬುದ್ಧಿವಂತ ಆಗ್ಬೇಕು.
ಹೌದು.
ಅಯ್ಯೋ ಅಲ್ಲಿ ಮಾರ್ಬಿಟ್ಟೆ, ಅಲ್ಲಿ ಹೋಗೋದು, ಒಂದ್ ಗಾಡಿ ತಂದ್ಬಿಡೋದು, ಒಂದ್ ಕಾರ್ ತಂದ್ಬಿಡೋದು, ಸೋಕಿ ಮಾಡ್ಬಿಡೋದು, ಹಂಗಾಗೋದು ಏನು ಮಾಡಕ್ಕಾಗಲ್ಲ ಸರ್.
ಇವತ್ತು ಹಿಂಗ ಹಂಗೆ
ಅದನ್ನ ಉಳಿಸ್ಕೊಂಡು ಅದ್ರೊಳಗೆ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಇವತ್ತು ಹಂಗಾಗಿ Hallikar.
ಬಿಡೋ ಅಲ್ಲೊಂದ್ ಹೊಸ ಬತ್ತು ಓರಿ ಬಿಟ್ಟೋದು, ಅಲ್ಲಿ ಕಟ್ ಹಾಕ್ಬಿಡೋದು, ಅದಕ್ಕೆ ಉಳ್ಳಿ ಕೊಡುವಂಗಿಲ್ಲ, ತಿಂಡಿ ಕೊಡುವಂಗಿಲ್ಲ, ಸಾರ ಕುಡ್ಕೊಂಡು ಮನೆ ಕೊಟ್ರೆ ಆಯ್ತದ ಸರ್.
ಹೌದು.
ನಾ ಅದಕ್ಕಿಂತ ಹೆಚ್ಚಾಗಿ ಮಾಡಿಕೊಂಡ್ರು ಮಾತ್ರ ಒಳ್ಳೆ ಬೆಲೆ ಇವತ್ತು ಬಸಪ್ಪನ್ಗೆ.
ಹ್ಮ್. ಮತ್ತೆ ಅದೇ ಹಂಗೆ ಅನ್ಕೊಂಡಿದ್ದಾರೆ ಜನ ಇದ್ರಲ್ಲಿ ಇಲ್ಲ.
ಜನ ಅದನ್ನೇ ಅದು ಮಾಡಿದ್ರೆ ಗೊತ್ತಾಯ್ತು ಸರ್, ಪ್ರಾಫಿಟ್ ಅದೇ ಇಲ್ಲ ಅಂತ ನಾವ್ ಹೇಳಲ್ಲ ಸರ್. ನಾಟ್ಯ ಮೇಲೆ ಅನುಭವ ಆಗ್ಬೇಕು ಸರ್.
ಅದೇ ಅನುಭವ ಯಾವ್ದೇ ಆಗ್ಲಿ ಅನುಭವ ಆಗ್ಬೇಕು.
ಇವತ್ತು ಒಳ್ಳೆ 3 ವರ್ಷ ಮಾಡಿಕೊಂಡು 3 ವರ್ಗಾರ ಬಿಟ್ರೆ 3 ಲಕ್ಷ ಮನೇಲಿ ಅದೇ ಅಂತ ಸರ್.
ಹೌದು.
ಇವತ್ತು ಎಂತ ವಾರ ಹುಟ್ಲಿ ಒಂದೊಂದ್ ಲಕ್ಷ ಆಯ್ತಾವೆ.
ಹ್ಮ್.
ಚೆನ್ನಾಗಿರೋ ಕರ ಹುಟ್ರೆ 3 ತಿಂಗಳು 6 ತಿಂಗಳಿಗೆ ಒಂದೊಂದ್ ಲಕ್ಷ ಆ ತರ ಆಯ್ತಾ ಇದೆ ಸರ್. ಇವಾಗ ಎಲ್ಲಿ ಮಾಲಿಲ್ಲ, 10 ಹುಡುಕರು ಒಂದ್ ಕರ ಇಲ್ಲ, ಒಳ್ಳೆ ಓರಿಲ್ಲ, ಹಸ್ಗಳಿಲ್ಲ, ಕಮ್ಮಿ ಆಯ್ತಾ ಬಂದು
ಇನ್ನೊಂದು ನಮ್ ಜನಗಳಿಗೆ ಏನಾಗ್ಬಿಟ್ಟಿದೆ ಅಂದ್ರೆ ಸಂತೆಗೆ ಹೋಗ್ಬಿಟ್ಟು ಯಾಮಾರ್ಬಿಡ್ತಾರೆ.
ಯಾ ಮಾಡ್ಕೊಬಿಡೋದು ಎಂತದು ಅದು ಗೊತ್ತಾಗ್ಬೇಕು.
ಯಾವ ತರ ಸೆಲೆಕ್ಟ್ ಮಾಡ್ಬೇಕು ಅವರು?
ಅದನ್ನ ತಿರುಗಿ ಒಳ್ಳೆ ಹುಟ್ಟಿರೋ ಪದಾರ್ಥ ತರಬೇಕು, ಸಾಕ್ಬೇಕು, ಬೆಳೆಸ್ಬೇಕು, ಒಳ್ಳೆ ಜಾತಿ ಹುಟ್ಟಿರೋ ಕರ ತಗೋಬೇಕು ಅನ್ನೋದನ್ನ ನಾವು ಅದನ್ನ ಆಯ್ಕೆ ಮಾಡಿ ತಗೋಬೇಕು ಸರ್.
ನಾಲ್ಕು ಜನ ಕರ್ಕೊಂಡು ಹೋಗ್ಬೇಕು, ಯಾರನ್ನ ತೋರಿಸ್ಬೇಕು. ಹ್ಮ್.
ಯಾವ್ದೇ ಅಲ್ಲಿ ತಗೊಂಡಾಗ ಅದು ನಮ್ಗೆ ಪ್ರಬುದ್ಧಾನ ಆಯ್ತದೆ.
ಹೌದು.
ಯಾವ್ದೋ ಹೋಗ್ಬಿಡೋದು ಕಾಸು ಕಮ್ಮಿ ಅಂದ್ಬಿಡೋದು, ಸುಳಿ ಹಿಡ್ಕೊಂಡು ಸಾಕ್ಬಿಟ್ರೆ ಯಾರು ಕೊಡ್ತಾರೆ ದುಡ್ಡು?
ಇನ್ನೊಂದು ಈ ಸುಳಿ ಇರೋದು ಇಕ್ಬಾರ್ದು ಅಂತಾರಲ್ಲ, ಏನಕ್ಕೆ ಅದು?
ಸುಳಿ ಇದ್ರೆ ಕರಿಲ್ಲ, ಅದೇ ಒಂದ್ ಸುಳಿ ಬಿಟ್ಬಿಡು ತಪ್ಪು ಅಂತಾರೆ.
ಹಾ ಹಾ.
ಅದರಿಂದ ಅಷ್ಟೇ ಸರ್. ಅಷ್ಟೇ.
ಇನ್ನೊಂದು ಇದು ಉಳುಮೆಗೂ ಓಡಲ್ಲ ಅಂತಾರೆ ಸುಳಿ ಇದ್ರೆ.
ಇಲ್ಲ ಚಾಲು ಹೊಡಿತಾರೆ, ಅವೆಲ್ಲ ಎತ್ತು ಪತ್ತು ತೊಡೆ ಹಾಕ್ತಾರೆ, ಉಳುಮೆಗಳು ಮಾಡ್ಕೋತಾರೆ.
ಹಾ ಹಾ.
ಬೀದ್ದೊರಿ ಒಳಗೆ ಏನು ಇರ್ಬಾರ್ದು ಅಷ್ಟೇ.
ಇದು ಗಂಧೋತ್ಸವ.
ನೋಡಿ ಸರ್, ಒಂಚೂರು ಏನಾರ ಇಲ್ಲ, ಎರಡೋರಿಗೂ ಅಷ್ಟೇನೆ, ಅಷ್ಟೇ ಚೆನ್ನಾಗಿ ಕ್ಲೀನ್ ಆಗಿದೆ.
ಹ್ಮ್.
ಒಳ್ಳೆ ಸಣ್ಣ ಬುಲ್ಡೆಗಳು ಎರಡಕ್ಕೂ ನಾಮ ಕ್ಲೀನ್ ಆಗಿ ಅಚ್ಚುಕಟ್ಟಾಗವೆ.
ಎರಡು ಒಂದೇ ತರ ಇದೆ, ಕೊಂಬು ಒಂದೇ ತರ.
ಎಲ್ಲೂ ಒಂಚೂರು ಚಿಕ್ಕಿ ಪಕ್ಕಿ ಮೈಲ್ ಯಾವ್ದು ಏನು ಇಲ್ಲ.
ಹ್ಮ್.
ಎರಡೋರು ಕುದುರೆ ಇದ್ದಂಗೆ, ಎರಡೆರಡಲ್ಲೂ ಸಾಕು ನಮ್ಮ ವಯಸ್ಸಿಗೆ.
ಹೌದು.
ಲಕ್ಷಣ ಆಗೋ ಮನೆ ತಾವು ನಮ್ಗೆ ರಾಮ ಲಕ್ಷ್ಮಣ ಇದ್ದಂಗೆ.
ಹ್ಮ್.
ಬೇಜಾನ ಕೊಡುವಂತ ಇಲ್ಲಪ್ಪ, ನಾ ಕೊಡೋದಿಲ್ಲ ಮನೆ ತಾವು, ಅಯ್ಯೋ ಸಾಕು ಕಟ್ಕೊಂಡ್ ಮನ್ಗಿರ್ಲಿ, ದುಡ್ಡು ನೋಡಕ್ ಬರೋದಿಲ್ಲ, ಯಾರ ನಾವ್ ಒಳ್ಳೆ ಪದಾರ್ಥ ಎಷ್ಟ್ ಸಲ ದಿನ ಬರ್ತಾರೆ ಹೋಯ್ತಾರೆ ಅಂದೆ ನಾನು ಸರ್.
ಹೌದು. ನಿಮ್ಗೇನ್ ಲಾಸ್ ಅಂತ ಏನು ಅನ್ಸಿಲ್ಲ?
ಲಾಸ್ ಅಂತೂ ನನ್ಗಿಲ್ಲ ಸರ್. ಅವ್ರದ್ದು ಹುಟ್ಟು ಸಂಪಾದನೆ ಮಾಡ್ಕೋತವೆ, ತೃಪ್ತಿ ನನಗೆ.
ಇದೊಂದು ತೃಪ್ತಿ ಅನ್ಸಕ್ ಮಾಡಿ.
ಮನೆ ತಾವ್ ಲಕ್ಷಣ ಮೇಯ್ಕೊಂಡು ನಿಮ್ಮಂತವ್ರು ಬಂದ್ರೆ ಖುಷಿ, ಒಳ್ಳೊಳ್ಳೆ ತಿಂಡಿ ತಂದಾಕ್ತೀನಿ, ಎಸ ಕಟ್ತೇವೆ, ಅವ್ರು ಸಂಪಾದನೆ ಮಾಡ್ಕೋತಾವ ಸರ್.
ಹೌದು. ಹೌದು. ಇಲ್ಲ ಇದು.
ದಿನ 1,000 2,000 1-2 ಸಾವಿರ ಬರ್ತವೆ, ಅವ್ರ ಕಣ್ಣು ಬೇಕಾದ್ರೆ ತಂದು ಹಾಕ್ತೀನಿ ನಾನು.
ಹೌದು.
ಅವಕ್ಕೇನ್ ಅನ್ಯಾಯ ಮಾಡಲ್ಲ. ಹಾಲು ತಾವಿಂದ ಮುಸ್ಕುಂಜೊಳ್ಳು ಡಿಲ್ಲೆಕ್ಸು ಚಕ್ಕೆ ಬುಸ್ಸು ನಾವು ತಿನ್ನೋ ರವೆ ಎಲ್ಲಾ ಕೊಡ್ತೀನಿ ಅವಕ್ ಮಾತ್ರ.
ಇನ್ನೊಂದು ಈ ಕಲ್ಲು ಹಾಕೋದು ಏನಕ್ಕಿದು?
ಕಲ್ಲಾಕೋದಕ್ಕೆ ಅಂದ್ರೆ ಇಲ್ಲ ಸಹ ಬಂದಾಗ ಕೆರಿತವೆ ಅನ್ಬಿಟ್ಟು ಹಿಂಗ ಹೈಟಾಗಿ ಹಾಕಿದ್ರೆ ಕೆರೆಯಕ್ ಚಾನ್ಸ್ ಇರಲ್ಲ, ಚೆನ್ನಾಗಿ ನಿಂತ್ಕೋತವೆ ಅನ್ಬಿಟ್ಟು ಆದ್ರಿಂದ ಹಾಕ್ತೀನಿ ಸರ್.
ಹಾ ಹಾ ಹಾ. ಹೌದು. ಇದು ಮೇವೆಲ್ಲ ಯಾವ ಥರ?
ಮೇವೆಲ್ಲ ಬೇಬಿ ಕಂಜೋಳ ಇರ್ತದೆ, ಹಾಕ್ತೀನಿ.
ಹ್ಮ್.
ಮೇವಿಗೆ ಅಂತ ತಾಪತ್ರ ಇಲ್ಲ ಸರ್.
ಎಲ್ಲ ಒಣ ಹುಲ್ಲೇನಾ ಹಸಿ ಹುಲ್ಲ?
ಒಣ ಹುಲ್ಲೆ ಹಾಕೋ ಹಸಿ ಹುಲ್ಲೆ ಜಾಸ್ತಿ ಸರ್.
ಹಾ.
ಏನಾದ್ರು ಬ್ಯಾಸ್ಗೆ ಗಿಸ್ಗೆ ಬಂದಾಗ ಒಂಚೂರು ಒಣಕಡ್ಡಿ ಇಲ್ಲ ಸರ್, ಬೇಬಿ ಕಣ್ ಕಡ್ಡಿ ಒಳ್ಳೆ ದನಿಗೆ, ಒಳ್ಳೆ ಮುಸ್ಕುಂಜ ಕಡ್ಡಿ ತೆನೆ ಮೂರ್ ಮಾಡ್ಕೊಂಡು ಹಾಕಿದ್ರೆ ಒಳ್ಳೆ ಸತ್ಮಾನ ಇದೆ ಅದ್ರೊಳಗೆ ದನಿಗೆ.
ಹಸಿ ಹುಲ್ಲು ಹಾಕ್ಬಾರ್ದು ಅಂತಾರೆ ಒಬ್ಬೊಬ್ರು ಒಂದೊಂದ್ ಥರ ಹೇಳ್ತಾರೆ. ಹಾ.
ಒಳ್ಳೆ ಕಲ್ಲರು ಕಂಡ
ಇನ್ನೊಂದು ಹಸಿ ಹುಲ್ಲು ಹಾಕಿದ್ರೆ ಕಲರ್ ಹೋಗುತ್ತೆ ಅಂತಾರಲ್ಲ.
ಕಲ್ಲರ್ ಏನ್ ಬದಾವ್ ಸರ್, ಅದೇ ಹಿಂಗ್ ಒಂದ್ ಸ್ವಲ್ಪ ಹಸಿರು ಬರ್ತವೆ, ಒಣಕಡ್ಡಿ ತಿಂದ್ರೆ ಕಲ್ಲರ್ ಇರ್ತದೆ. ತಿಂಡಿ ಮೇಲೆ ಡಿಪೆಂಡ್ ಸರ್.
ಹೌದು.
ನಾವ್ ಒಳ್ಳೆ ತಿಂಡಿ ಕೊಟ್ಕೊಂಡು ಹಾಲು ಹಾಕೊಂಡು ಮುಸ್ಕುಂಜೋಳ್ ನುಚ್ಚು, ಡಿಲ್ಲೆಕ್ಸು, ಚಕ್ಕೆ ಬೂಸ, ಹಾಲು ಎಲ್ಲ ಕೊಟ್ರೆ ಒಳ್ಳೆ ಕಲ್ಲರ್ ಇರ್ತದೆ, ಊರಿಗೆ ತಾಕತ್ ಇರ್ತದೆ, ಎಷ್ಟೇ ಸಹ ಬಂದ್ರು ಕಟ್ತವೆ.
ಹ್ಮ್. ಹೌದು. ಇದು ಏನ್ ಬಣ್ಣ ಅಂತಾರೆ ಸರ್ ಇದು?
ಇದು ಒಳ್ಳೆ ಗೋಧಿ ಬಣ್ಣ ಚೆನ್ನಾಗಿರ್ತದೆ ಸರ್, ರೂಪಾಯಿ ಬಣ್ಣ.
ರೂಪಾಯಿ ಬಣ್ಣ.
ಬೀಜದವ್ರಿಗೆ ಒಳ್ಳೆ ಬಣ್ಣ ಅಂತಾರೆ, ಲೈಕ್ ಎರಡೋರಿಗೂ ಸರಿ, ಅದು ಸರಿ ಬಣ್ಣ ಚೆನ್ನಾಗವೆ.
ಹಾ. ಹೌದು. ಇದ್ರ ಬಗ್ಗೆ ಸರ್ ಇದು ಎಷ್ಟು ತಾನೆ
ಇದು ಎರಡಲ್ಲಿ ಬಿದ್ದಿದೆ, ಇದಿನ್ನ ಹಸಿಗೆ ಬಿಟ್ಟಿಲ್ಲ ನಾನು, ಇನ್ನ ಬಿಟ್ಟಿಲ್ಲ, ಈಗ ಮನೆ ಮನೆಯಲ್ಲಿ ಬಿದ್ದದೆ.
ಇನ್ನ ಬಿಟ್ಟಿಲ್ಲ ಇದು?
ಇದು ಮಾತ್ರ ಒಂದು 50 ಹಸಿಗೆ ಬಿಟ್ಕೊಂಡಿದ್ದೀನಿ, ಬಿಟ್ಟಿದ್ದೀನಿ.
50 ವರ್ಷ ಆಗಿದೆ ಆಲ್ರೆಡಿ. ಇನ್ನು ಕರು ಯಾವ ಹುಟ್ಟಿಲ್ಲ ಅದ್ರ?
ಇನ್ನ ಕರ ಯಾವ ಹುಟ್ಟಿಲ್ಲ. ಇನ್ನ ಇವಾಗ ಇದನ್ನ ಈಗ ಸ್ಟಾರ್ಟ್ ಮಾಡೋಣ ಅಂತ ಅಲ್ಲಿ ಕೆರಗದೆ ಇನ್ನ ಬಿಡ್ಬೇಕು. ಇನ್ಯಾರಾಗಿರೋ ಬುಡದೆ ಮಾಡಿಕೊಂಡಿರೋರು, ನಾನು ಇನ್ನ ಹಸಿಗೆ ಹಿಡಿಲಿಲ್ಲ.
ಇದು ಇನ್ನೊಂದು ಕೈ ತಿಂಡಿ ಏನಾನ ಹಾಕ್ತೀರಾ?
ಕೈ ತಿಂಡಿ ಇದಕ್ಕೆ ಡಿಲ್ಲೆಕ್ಸು, ಚಕ್ಕೆ ಬೂಸ, ಮುಸ್ಕುಂಜ ನುಚ್ಚು ನಾವು ತಿನ್ನೋರವೆ.
ಹ್ಮ್.
ವೇಣುಗೋಪಾಲ್ ಫ್ಯಾಕ್ಟ್ರಿನ ತರಿಸ್ತೀನಿ.
ಮೊಟ್ಟೆ ಎಲ್ಲ ಏನು ಹಾಕಲ್ಲ?
ಮೊಟ್ಟೆ ಏನು ಕೊಡಲ್ಲ ಸರ್, ಹೊಲ್ಸು ಮನ್ಸಿನ ಮೇಲೆ ಬಿತ್ತೇವೆ ಅಂತ ಕೆಲವ್ರು ಕೊಡ್ತಾರೆ, ನಾನು ಮೊಟ್ಟೆ ಕೊಡಕ್ ಹೋಗಲ್ಲ ಸರ್.
ಅಂದ್ರೆ ಕೊಡ್ತಾರಲ್ಲ ಒಬ್ಬೊಬ್ರು ಮೊಟ್ಟೆ ಕೊಡ್ತಾರೆ. ಹಾ.
ಹೊಲ್ಸು ಮನ್ಸಿನ ಮೇಲೆ ಬಿದ್ರು ಬೀಳ್ಬೋದು, ಬ್ಯಾಕೆ ತಿನ್ನೋರು ಅವೇ ರವೆನೇ ತಿನ್ಸ್ಬಿಡೋದು, ಹಾಲು ಉಯ್ಯೋದು,
ಹ್ಮ್ ಹ್ಮ್. ಹೌದು.
ತೆಂಗಿನಕಾಯಿ ಇದೆ ಒಂದೊಂದು ತೆಂಗಿನಕಾಯಿ ಕೊಡೋದು.
ಇನ್ನೊಂದ್ ಸರಿ ಇದು ಮುಂದೆ ಎಲ್ಲ ಆಲ್ರೆಡಿ hallikar ಬಿಟ್ಟು ಹೋಗ್ತಾ ಇದಾವೆ, ಮುಂದೆ ಯುವಕರಿಗೆ ಏನ ಹೇಳ್ತೀರಾ ನೀವು?
ಯುವಕರಿಗೆ ನಾನು ಅದೇ ಹೇಳೋದು, ಈಗಿನ ಕಾಲದ ಮಕ್ಕಳುಗಳಿಗೆ ತಳಿ ಉಳ್ಸ್ಕೊಡ್ರು, ಒಳ್ಳೆ ಅದ್ರೊಳಗೆ ಸಂಪಾದನೆ ಇದೆ, ಲಾಸ್ ಅಂತೂ ಆಗಲ್ಲ. ಒಂದ್ ಕರ ತಂದು ಒಳ್ಳೆ ಕರ ಒಂದ್ 50,000 ಕೊಟ್ಟು ಒಂದ್ ಕರ ತಂದು 6 ತಿಂಗಳು ಸಾಕ್ರೆ 1 ಲಕ್ಷ ರೂಪಾಯಿ ಆಯ್ತದೆ. ಲಾಸ್ ಅಂತೂ ಆಗಲ್ಲ, ಸಾಕ್ಬೇಕು, ಒಳ್ಳೆ ಪದಾರ್ಥ ತಂದು ಸಾಕ್ ಬೆಳೆಸ್ಬೇಕು ಸರ್.
ಹೌದು.
ಒಳ್ಳೆ ತಿಂಡಿ ಹಾಕಿ ಅವಕ್ ಮೈ ತೊಳ್ದು ಹಾಲು ಲಕ್ಷಣ ಮಾಡ್ಕೊಂಡ್ರೆ ರೂಪಾಯಿ ರೂಪಾಯಿ ಸಿಗ್ತದೆ ಸರ್.
ಹೌದು.
ಯಾರು ಲಾಸ್ ಅಂತೂ ಬಸಪ್ಪನಲ್ಲಿ ಆಗಲ್ಲ ಸರ್.
ನಾವು ತಂದು ಅದು
ತಂದಿ ದುಡ್ಡು ಹಾಕ್ಬಿಟ್ಟು ಎಲ್ಲೋ ಕಟ್ಟಾಕ್ಬಿಟ್ಟು ಅದ್ ಕೂಲಿ ಇಲ್ಲೇ ನೀರಿಲ್ಲೇ ಕಟ್ಟಾಕ್ಬಿಟ್ರೆ ಯಾರು ಕೊಡ್ತಾರೆ ದುಡ್ಡು?
ಎಲ್ಲ.
ಅವ್ರು ಮಾಡಿದ್ರೆ ಸೇವೆ ಬಸಪ್ಪ ನಮ್ಗೆ ಡಬ್ಬಲ್ ಕೊಟ್ಟೇ ಕೊಡ್ತಾರೆ ಸರ್.
ಹ್ಮ್ ಹ್ಮ್.
ನಮ್ಗಂತೂ ಅನ್ಯಾಯ ಇಲ್ಲ, ಬಸಪ್ಪ ಕೊಟ್ಟೇ ಕೊಡ್ತಾನೆ. ನಾವು ತಂದಿದ್ದೀನಿ, ಲಕ್ಷಾಂತರ ರೂಪಾಯಿ ಲಾಭ ಮಾಡಿದೀನಿ ಸರ್ ಬಸಪ್ಪನಲ್ಲಿ, ಇಲ್ಲ ಅಂತಲ್ಲ. ಅಂದ್ರೆ ನಾನು ದುಡ್ಡು ಎಷ್ಟನ್ನಾಲಿ ಅಂತ ಒಳ್ಳೆ ಪದಾರ್ಥನೇ ತತ್ತೀನಿ, ನಾನು ಹಂಗೆ ಕಟ್ಕೋತೀನಿ, ನಾಯಿ ನರಿ ಕಟ್ಕೊಳಲ್ಲ.
ಹ್ಮ್. ಅದೇ
3 ಲಕ್ಷ ಬಗ್ಗೆ 4 ಲಕ್ಷ ನ್ಯಾಲಿ ಕೊಡ್ತತ್ತೀನಿ ಸರ್. ನಾನು ಮನ್ಸಿಗೆ ಬಿದ್ರೆ ಚೆನ್ನಾಗಿರ್ಬೇಕು ನಮ್ ಲಕ್ಷಣ ಮನೆ ತಾವು.
ಜನ ಏನಂತಾರಂದ್ರೆ ಕಟ್ಟೋಗಿಂತ ಲಾಭಕ್ಕಿಂತ
ಹತ್ತು ಕಟ್ಟೋ ಬದಲು ಮುತ್ತು ಕಟ್ಟು ಅಂತ ಗಾದಿ ಇದೆ. ಅದರಿಂದ ಒಳ್ಳೆ ಪದಾರ್ಥ ಕಟ್ಟೆ ಎಲ್ಲಿದ್ರು ಬೆಲೆ ಇರ್ತದೆ, ಒಂದ್ ಹೆಸರು ಬಿಡೋ 4 ಜನ ಒಳ್ಳೆ ಓರಿ ಕಟ್ಟವನ ಗಂಗಣ್ಣ ಅಂತ ನಮ್ಗೆ ಅಷ್ಟೇ ಸಾಕು ಸರ್. ಈಗ 10 ಮೈಲಿನ ಒಂದೊಂದು ಹೊಸ ಬರ್ತಾರೆ ಟೆಂಪೋದಲ್ಲಿ ಹಾಕೊಂಡು ಅಷ್ಟೇ ಖುಷಿ ನನಗೆ.
ಲಾಭ.
ಯಾಕೆ ಹೇಳಿ, ಒಳ್ಳೆ ಓರಿ ಇರೋದಕ್ಕೆ ನಮ್ಮ ಮನೆ ತಗ ಬರ್ತಾರೆ, ಇಲ್ಲಾಂದ್ರೆ ಯಾರು ಬರೋಕಿಲ್ಲ.
ಹೌದು. ಲಾಭಕ್ಕಿಂತ ಈ ಖರ್ಚೆ ಜಾಸ್ತಿ ಅಂತಾರಲ್ಲ.
ಇಲ್ಲ ಖರ್ಚೇನ್ ಬರಲ್ಲ ಸರ್. ನೋಡಿ ಸರ್, ದಿನ 2 ಸಹ ಬಂದ್ರು 1000 ಆಯ್ತು. 1,000 ರೂಪಾಯಿ ತಿನ್ಬಿಡ್ತಾವ? ತಿನ್ನಲ್ಲ ಸರ್. 500 ರೂಪಾಯಿ ತಿನ್ಕೊಳ್ಳಿ, 500 ರೂಪಾಯಿ ಉಳ್ಕೊಳ್ಳಿ, ಜನ ಹೇಳ್ಕೊಬೋದು.
500.
ಅದೆಲ್ಲ ನಮ್ಮ ಮೇಲೆ ಮೇಂಟೈನ್ ಇದೆ ಸರ್. ನಾವು ಓರಿ ಬಿಟ್ಬಿಟ್ಟು ನಾಲ್ಕು ಕರ್ಕೊಂಡು ಬಾಂಡ್ ಅಂಗಡಿಗೆ ಎಣ್ಣೆ ಅಂಗಡಿಗೆ ಹೋದ್ರೆ ಖರ್ಚು ಮಾಡ್ಕೊಂಡ್ಬಿಟ್ರೆ ಅವಕ್ಕೇನು ಇಲ್ದಾಗ ಏನ್ ಮಾಡ್ತೀರಾ?
ಹೌದು.
ಆ ವೃತ್ತಿ ಬೇಜಾನ್ ಜನದಲ್ಲಿ ಐತೆ. ಅದೇ ಒಂದೊಂದು ಸಾವಿರ ಬಿಟ್ಬಿಡು, ಎಣ್ಣೆ ಕುಡಿಯಕ್ಕೆ ಹೋಗೋಣ ಅನ್ನೋರು ಬೇಜಾನ್ ಜನ ಅವ್ರು ಸಹ. ನಾವು ಆ ಕಸ್ಬಿಲ್ಲ, ನಾವು ಸಂಪಾದನೆ ಮಾಡ್ತಾವ ಅವೇ ತಿನ್ಲಿ, ನಮಗ್ ಬೇಡಕ್ಕೆ ಬೇಡ.
ಹ್ಮ್.
ನನ್ನ ಸೋಕಿ ಖರ್ಚಿಗೆ ಅವು ಚೆನ್ನಾಗಿರ್ಬೇಕು, ಮಿಕ್ಕುದ್ ಮಾಡ್ಕೊಳ್ಳೋಣ.
ಹೌದು.
ನನ್ ಗಾಡಿ ಪೆಟ್ರೋಲ್ ಗಾಡಿ ಸಾಕು, ಅವ್ರ ಖರ್ಚಿಗಾಗ್ಲಿ.
ಹೇಳ್ತೀರಾ ಮನೆಗೆ ಒಂದು ಹಳ್ಳಿಕಾರ್ ಸಾಕಿದ್ರೆ ಒಳ್ಳೇದು.
ಸಕ್ಕರೆ ಒಳ್ಳೇದು ಅಂತ ನಾ ಹೇಳ್ತೇವೆ. ಒಳ್ಳೆ ಒಂದ್ ಹಸ ಮಡಿಕೋಬೇಕು. ಇವತ್ತು 100 ರೂಪಾಯಿ ಕೊಟ್ಟು 1 ಲೀಟರ್ ಹಾಲು ಸಿಕ್ಕಲ್ಲ ನಾಟಿ ಹಸಿನಾಲು.
ಅಂಗಡಿ ಹಾಕೋದು.
ಮಕ್ಕಳು ಮರಿ ಕುಡಿಲಿ ಹೇಳಿ ಬಿಡಿ, ಒಳ್ಳೆ ಹಸ.
ಹ್ಮ್.
ಒಂದ್ ಕರ ಬಿದ್ದು 1 ಲಕ್ಷ ಆಯ್ತು 6 ತಿಂಗಳಿಗೆ, ಹಾಲು ಕೊಡ್ತದೆ, ತಿರ್ಗಾ ಓರಿಗೆ ಬರ್ತದೆ, ಕರ ಇಸ್ಕೋಬಹುದು, ಲಾಸ್ ಅಂತೂ ಇಲ್ಲ ಸಹ. ಅದ್ ಮಾಡಿರೋನು ಗೊತ್ತು, ರುಚಿ ಬಿದ್ರೆ ಯಾರು ಬಿಡಕ್ ಹೋಗಲ್ಲ. ಮಾಡೋ ಗಂಟ ಕಷ್ಟ ಮಾಡಿ ರುಚಿ ಬಿದ್ರೆ ಎಲ್ಲಾರು ಕಟ್ತಾರೆ ಸರ್.
ಯಾವ್ದಾಗ್ಲಿ ಮಾಡಿ ಅನುಭವ ತಗೊಂಬ.
ಇವತ್ತು ಒಬ್ಬ ಮಾಸ್ಟ್ರು ಓದಿ ಒಂದ್ ಕೆಲಸ ತಗೋಬೇಕಾದ್ರೆ ಕಷ್ಟ ಅದೇ. ಸಂಬಳ ತಿಂಗಳು 20,000 30,000 ಸಂಬಳ ತಗೋಬೇಕಾದ್ರೆ ಒಬ್ಬ ಮೇಸ್ಟ್ರಿಗೆ ಅದೇ ತರ ಬೀದ್ದೋರಲ್ಲೂ ಆದಾಯ ಅದೇ ಸರ್.
ಹ್ಮ್.
ಒಂದ್ ಮಾಸ್ಟ್ರು ಸಂಬಳ ಬಂದಂಗೆ ತಿಂಗ್ಳಿಗೆ ಲೆಕ್ಕ ಹಾಕ್ಬಿಟ್ರೆ ನಮಗೂ ಇಲ್ಲ ಅನ್ನೋ 25,000 30,000 ತಿಂಗ್ಳಿಗೆ ಆದಾಯ ಆಯ್ತದೆ. ನೀವು ಅವು ವಾರಕ್ಕೊಂದು ಬರ್ಲಿ, 2 ಬರ್ಲಿ, 3 ಬರ್ಲಿ ಲೆಕ್ಕ ಹಾಕೊಟ್ರೆ ಒಂದ್ 25-30,000 ರೂಪಾಯಿ ಸಂಪಾದನೆ ಮಾಡೇ ಮಾಡ್ತಾವೆ. ಅವೇ ತಿನ್ಕೊಬಿಡ್ತಾವ.
ಹ್ಮ್.
ಅವು ತಿನ್ಮಿಕ್ಕು ನಮಗಾಗ್ಲಿ ಅಷ್ಟೇ ಸರ್. ಅವು ಚೆನ್ನಾಗಿರ್ಬೇಕು.
ಸರ್, ಇಲ್ಲಿ ಸುತ್ತಮುತ್ತ ಯಾವ ಇಲ್ಲ ಊರುಗಳು?
ಸುತ್ತಮುತ್ತ ಇಲ್ಲಿ ಎಲ್ಲೂ ಓರಿಗಳಿಲ್ಲ ಸರ್. ನಮ್ ಸುತ್ತ ಇಲ್ಲಿ ಬಿಟ್ರೆ ಕೆಂಚನಗುಪ್ಪೆ 501, ಇಲ್ಲಿ ಬಿಟ್ರೆ ದೊಡ್ಡೇರಿ, ಆಮೇಲೆ ದೇವಿಸಿದೊಡ್ಡಿ ರಾಜಣ್ಣರು, ಇಷ್ಟಕ್ಕೆ ನಮ್ ಸುತ್ತಲ್ಲಿ ಅವ್ರು ಬಿಟ್ರೆ ನಾನೇ ಇಲ್ಲಿ.
ಹ್ಮ್.
ಆ ಕಡೆಗೆ ಹೋದ್ರೆ ಪೀಚಿನ ಕೆರೆ ಒಂದು ದಿನ ಬರ್ತಾರೆ ಸರ್.
ಹ್ಮ್. ಬರ್ತಾ ಇರ್ತಾವ ಹಂಗಾರೆ ದಿನಕ್ಕೆ?
ದಿನ 1 2 3 4 ಒಂದೊಂದ್ ದಿನ ಹಿಂಗ್ ಬರ್ತಾ ಇರ್ತಾರೆ ಸರ್. ದೂರದಿಂದ ಬರ್ತಾ ಈಗ ನನಗೆ ಈ ಕರ ಬಿಟ್ಟ ಮೇಲೆ ದೂರದಿಂದ ಬರ್ತಾರೆ ಸರ್.
ಹ್ಮ್.
ಇದು ನನಗೆ ಐಂಗುಡಿ ಫಸ್ಟ್ ಪ್ರೈಸ್ ಮಾಡಿದ್ರು.
ಐನಗುಡಿಲಿ ಮೊನ್ನೆ ಜಾತ್ರೆ ಆಯ್ತಲ್ಲ ಅದು.
ಐಂಗುಡಿಲಿ ಎರಡಲ್ಲಿಗೆ ಮನೆ ಜಾತ್ರೆ ಬೆಳ್ಳಿ ಕೊಟ್ರು 75 ಗ್ರಾಮ್ ಫಸ್ಟ್ ಪ್ರೈಸ್ಗೆ ಬೆಳ್ಳಿ.
ಹ್ಮ್.
ಆಗ್ಲೇ ನಾನು ಅಲ್ಲಿ ಬಿದ್ದು ಸಮ ಹುಟ್ಟ ಮೇಲೆ ಈಗ ಮೊನ್ನೆ ಮೊನ್ನೆ ಒಂದ್ 4 ತಿಂಗಳು ಈಚೆ ಸಿಗ್ಬಿಟ್ಟದ್ ನಾನು.
ಹ್ಮ್. ಹ್ಮ್. ಓಕೆ. ಅವು ಕರುಗಳು ಸರ್?
ಅವು ಸಣ್ಣ ಗರ್ಗಳು ಮನೆವೆ ಸರ್, ಅವೆರಡುವೆ, ಒಂದ್ ಹೆಣ್ಗರ ಒಂದ್ ಊರ್ಗರ. ಅದ್ರ ತಾಯಿ ಹೊಲ್ತ ಕಟ್ಟಾಕಿದೀನಿ.
ಏನು ಕೊಡ್ತೀರಾ ಅವನ್ನ ಏನು?
ಅವಿಲ್ಲ ಇನ್ನ ಕುಡಿತಾ ಅವೆರಡುವೆ. ಬಬ್ಬೇರಾಗ್ಬಿಟ್ಟಿದೆ, ಈಗೆಲ್ಲ ವಾಸ ಮಾಡಿದ್ದೀನಿ.
ಈ ಮುನ್ನೆಚ್ಚರಿಕೆ ಯಾವ ಥರ ನೋಡ್ಕೊಂತೀರಿ ನನ್ನ ಕಾಯಿಲೆಗಳು ಬರೋದು?
ಕಾಯಿಲೆ ಬಂದಾಗ ಗೊತ್ತಾಗುತ್ತೆ ಸರ್ ನಮ್ಗೆ. ಜಲ್ಲು ಪಾಲು ಸುರ್ಸೋದು ಏನೋ ಸಲಹೆ ಬರ್ತದೆ, ತಕ್ಷಣ ಡಾಕ್ಟರ್ ಫೋನ್ ಮಾಡೋದು, ಕರ್ಸ್ಕೊಳ್ಳೋದು, ವ್ಯವಹಾರ ಮಾಡ್ಕೊಬಿಡ್ತೀವಿ.
ಹ್ಮ್. ಹ್ಮ್. ಅದೇ ಡೈಲಿ ಅವು ಮುಂದೆ
ಡೈಲಿ ಬೆಳಗ್ಗೆ ಓದ್ತಾನೆ ಇರ್ತೀವಲ್ಲ ನಾವು. ಬೆಳಗ್ಗೆ ಮೈ ಸೀಟೋದು, ಬಂದಾಗ ಹಸ ಬಿಡೋದು, ಪ್ರತಿ ಬೆಳಗ್ಗೆ ಸಾಯಂಕಾಲ ಎಲ್ಲ ಓದ್ತಾ ಇರ್ತೀವಿ ನಾವು. ಅವಕ್ಕೆಲ್ಲ ಗೊತ್ತಾಗೋಯ್ತದೆ ಸರ್ ನಮ್ಗೆ.
ಮಕ್ಳು ಹೆಂಗ್ ನೋಡ್ಕೊಂತೀವಿ ಒಂದ್ಸತಿ ಬಂದು ನೋಡ್ಕೊಂತಾರೆ.
ಆ ತರ ನೋಡ್ಕೋಬೇಕು ಸರ್. ಎಲ್ಲೋ ತನಕ ಹಾಕ್ಬಿಟ್ಟು ಮಾಡ್ಬಿಟ್ರೆ ಏನು ಮಾಡಕ್ಕಾಗಲ್ಲ.
ನಾವ್ ಹೆಂಗ್ ನೋಡ್ಕೊಂಡ್ ನಮ್ಗೆ ಅದು ಅದು ಕೊಡ್ತಾ ಇದೆ.
ನಾವು ಅಷ್ಟೇ ಪ್ರೈಸ್ ಕೊಟ್ಟೆ ಕೊಡ್ತೇವೆ ಸರ್. ಬಸಪ್ಪನಿಂದ ಅಂತೂ ಲಾಸ್ ಅಂತೂ ಇಲ್ಲ, ಆದಾಯ ಇದೆ ಸರ್. 100ಕ್ಕೆ 100 ಅಂತ ನಾನ್ ಸತ್ಯ ವಾದ ಮಾಡ್ತೀನಿ ಸರ್. ನಾನು ಏನು ಇಲ್ಲಿ ಬರೀ ಕೈಲಿ ಬಂದು ನೋಡಿ, ಈ ಬಿಲ್ಡಿಂಗ್ ಎಲ್ಲ ಅದ್ರ ದುಡ್ಡೆ ಸಂಪಾದನೆ ಮಾಡಿದೀನಿ.
ಹ್ಮ್.
ತರೋದು, ಸಾಕೋದು, ಮಾರೋದು ಎಲ್ಲ ಮಾಡಿ ಮನೆಯನ್ನು ಕಟ್ಟಿದ್ದೀನಿ ನಾನು.
ಹೌದು.
ನನ್ನ ಮಕ್ಳು 3 ಜನ ಡಿಗ್ರಿನೂ ಮಾಡ್ಸಿದೀನಿ ಓದಿಸಿ.
ಹ್ಮ್.
ಒಂದೊಂದ್ ಕರ ತರೋದು, ಸಾಕೋದು, 30 40 50 ಮಾರೋದು, ಮಕ್ಳು ಪೀಚ್ಕೊಂಡು ನಾನು ಓದಿಸಿದೀನಿ ಸರ್, ಇಲ್ಲ ಅಂತ ಅಲ್ಲ.
ಹ್ಮ್. ಹೌದು.
ಮಕ್ಳು ಮದುವೆನೂ ಮಾಡಿದ್ದೀನಿ ಎಲ್ಲಾ. ಆ ಬಸಪ್ಪನ ದುಡ್ಡೇ ನಾನು ಸೋಕಿ ಮಾಡಿದ್ದೀನಿ ಸರ್. ನನ್ನ ಗಾಡಿ ತಗೊಂಡಿರೋದು ಬಸಪ್ಪನ ದುಡ್ಡೆ, ಅದು ಸೋಕಿ ಎಲ್ಲ ಅದ್ರ ದುಡ್ಡೆ ಸರ್.
ಹ್ಮ್.
ಜನ ಹೇಳ್ಕೊಬಿಡೋದು ಬಸಪ್ಪನೆಲ್ಲ ಲಾಸ್ ಆಗೋದು, ಯಾವ ಜನ್ಮಕ್ಕೂ ಲಾಸ್ ಇಲ್ಲ ಸರ್. ನಾವ್ ಎಷ್ಟೋ ಚೆನ್ನಾಗ್ ಮಡಿಕೋತೀವೋ ನಮ್ನು ಅಷ್ಟೇ ಚೆನ್ನಾಗ್ ಮಡಿಕೋತಾವ ಅವು.
ಹೌದು.
ನೋಡಿ, ಈಗ ಮೊನ್ನೆ 1 ಲಕ್ಷಕ್ಕೆ ಒಂದುವರೆ ಮಾರಿದ್ದೆ, 1.5 ಲಕ್ಷಕ್ಕೆ ಒಂದ್ ಗಾಡಿ ತಗೊಂಬಂದೆ ಲಾಭದ ದುಡ್ಡಿಗೆ.
ಹೌದು.
ಬಸಪ್ಪ ಅಂತೂ ಕೆಡ್ಸಲ್ಲ.
ಓಕೆ.